ರಿಪಬ್ಲಿಕನ್ ಸೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕುಟುಂಬದ ಪಕ್ಷ. ಇದರ ನೇತೃತ್ವವನ್ನು ನಡೆಸ್ತಾ ಇರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶದ ಕುಡಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಆನಂದರಾಜ್ ಅಂಬೇಡ್ಕರ್ ಅವರು. ಅವರ ಆದೇಶದ ಮೇರೆಗೆ ನನಗೆ ಕರ್ನಾಟಕ, ತೆಲಂಗಾಣ, ಆಂಧ್ರ ಮತ್ತು ತಮಿಳುನಾಡಿನ ಉಸ್ತುವಾರಿ ಮತ್ತು ಬಿ ಫಾರ್ಮ್ಗಳನ್ನು ಕೊಟ್ಟಿದ್ದಾರೆ. ನಾವು ತಮಿಳುನಾಡಲ್ಲಿ ಹದಿಮೂರು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀವಿ. ತೆಲಂಗಾಣದಲ್ಲಿ ಐದು ಮತ್ತು ಆಂಧ್ರದಲ್ಲಿ ಏಳು ಸ್ಥಾನಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಈಗ ಮೊದಲನೇ ಬಾರಿಗೆ ಮತ್ತು ಇವತ್ತು ನಾವು ಎರಡು ಅಭ್ಯರ್ಥಿಗಳು ನಮ್ಮ ಮುಂದೆ ಬಂದರೆ ಒಟ್ಟು ನಾವು ಒಂಬತ್ತು ಅಭ್ಯರ್ಥಿಗಳನ್ನು ಈ ಕರ್ನಾಟಕದಲ್ಲಿ ಸ್ಪರ್ಧೆಗಿಳಿಸ್ತಾ ಇದ್ದೀವಿ. ಈಗ ಮೊದಲನೇದಾಗಿ ಶಿವಮೊಗ್ಗದಿಂದ, ಶಿವಮೊಗ್ಗ ಪೊಲಿಟಿಕಲಿ ಕಾನ್ಸಂಟ್ರೇಟೆಡ್ ಮತ್ತು ಶಿವಮೊಗ್ಗದಲ್ಲಿ ಮುಖ್ಯಮಂತ್ರಿಗಳು ಮಕ್ಕಳೇ ನಿಲ್ಲಬೇಕಾ? ಜೆ ಡಿ ಎಸ್ ಕಾಂಗ್ರೆಸ್ಸಿಂದನೂ ಮುಖ್ಯಮಂತ್ರಿ ಮಗನೇ ಇದ್ದಾರೆ ಮತ್ತು ಬಿ ಜೆ ಪಿಯಿಂದ ಮುಖ್ಯಮಂತ್ರಿಯವ್ರ ಮಗನೇ ಇದ್ದಾರೆ. ಸೊ ಅಂದರೆ ಹದಿನೇಳನೇ ಈ ಲೋಕಸಭಾ ಚುನಾವಣೆ ಕೆಲವೇ ನಿರ್ದಿಷ್ಟ ಭಾಗದ, ಕೆಲವೇ ನಿರ್ದಿಷ್ಟ ಸಮುದಾಯಗಳ, ಕೆಲವೇ ನಿರ್ದಿಷ್ಟ ಮಕ್ಕಳು ಮೊಮ್ಮಕ್ಕಳು ಇಷ್ಟು ಜನನೇ ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳೋದಾದರೆ ಇದು ಈ ಪ್ರಜಾಪ್ರಭುತ್ವಕ್ಕೆ ಮಾರಕ, ಸಂವಿಧಾನಕ್ಕೆ ವಿರೋಧ. ಇದು ಏನು ಈ ವ್ಯವಸ್ಥೆ ಹಿಂದೆ ರಾಜ್ಯಾಡಳಿತ ಇತ್ತು, ಅದರ ಹೊರತಾಗಿ ಒಂದು ಹೊಸ ಆಡಳಿತ ಬರಬೇಕು ಅನ್ನೋದಕ್ಕಾಗಿ ನಾವೊಂದು ಸ್ವತಂತ್ರ ಭಾರತವನ್ನು, ಒಂದು ಗಣರಾಜ್ಯೋತ್ಸವವನ್ನು, ಒಂದು ಅಖಂಡ ಭಾರತವನ್ನು ಒಪ್ಕೊಂಡಿರ್ತಕ್ಕಂಥ ಇವತ್ತು ಈ ರಾಜ್ಯದಲ್ಲಿ ಇವತ್ತು ಕೆಲವೇ ಹಣ ಇರೋರು, ಬಲ ಇರೋರು ಮತ್ತು ದೊಡ್ಡ ದೊಡ್ಡವ್ರ ಮಕ್ಕಳು ಮೊಮ್ಮಕ್ಕಳೇ ಒಂದು ಪಾಲ್ಗೊಳ್ಳುವ ಇದು ರೀತಿ ಇದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಮತ್ತು ದೇಶದ ಏಕತೆಗೆ ಮತ್ತು ಭವಿಷ್ಯಕ್ಕೆ ಮಾರಕವಾದದ್ದು. ಆದರೂ ಕೂಡ ನಮ್ಮ ಮಿತಿಮಿತಿ ನಮಗೆ ಗೊತ್ತಿದೆ. ಅಂಥ ಒಂದು ಶಿವಮೊಗ್ಗದಲ್ಲಿ ನಮ್ಮ ಟಿ ವಿಜಯಕುಮಾರ್ ಅವರನ್ನು ನಾನು ಅಭ್ಯರ್ಥಿಯನ್ನಾಗಿ ಆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ನಾನು ಘೋಷಿಸ್ತಾ ಇದ್ದೇನೆ. ಮತ್ತು ನಮ್ಮ ಚಿಕ್ಕಮಗಳೂರಿನ, ಈಗ ಚಿಕ್ಕಮಗಳೂರಲ್ಲಿ ಈ ಹಿಂದೆ ಎಮ್ ಎಲ್ ಎಗೂ ಕೂಡ ನಮ್ಮ ಖಲೀಲ್ ಅವರು ಸ್ಪರ್ಧೆ ಮಾಡಿದರು. ಈ ಸಾರಿ ನಾವು ಅವರಿಗೆ ನಾವು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ವಿಶೇಷವಾಗಿ ಮುಸ್ಲಿಮರಿಗೆ ಮತ್ತು ದಲಿತರಿಗೆ, ಮಹಿಳೆಯರಿಗೆ ನಾವು ಹೆಚ್ಚು ಆದ್ಯತೆ ಕೊಟ್ಟು ಅವ್ರಿಗೆ ಕೊಡ್ತಾ ಇದ್ದೀವಿ. ಅವ್ರಿಗೆ ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ಈ ಸಮಾಜದ ಕೆಳ ಹಂತದಲ್ಲಿ ಇರತಕ್ಕಂಥ ವಿಶೇಷವಾದ ಒಂದು ಒಂದು ಕೆಮಿಸ್ಟ್ರಿ ದಲಿತರಿಗೆ ಮತ್ತು ಮುಸ್ಲಿಮರಿಗೆ ನಾವು ಹೆಚ್ಚು ಆದ್ಯತೆಯನ್ನು ಕೊಟ್ಟು ಟಿಕೆಟನ್ನು ಕೊಡ್ತಾ ಇದ್ದೀವಿ. ಅದರಲ್ಲೂ ಇವತ್ತು ನಾನು ಮುಸಲ್ಮಾನ್ ಸಮುದಾಯದನ್ನು ವಿನಂತಿಸ್ತೇನೆ.
ಭಾಳಷ್ಟು ಜನ ಜೆ ಡಿ ಎಸ್ಗೆ ಮತ ಹಾಕ್ತಾರೆ. ಜೆ ಡಿ ಎಸ್ ಅಂದರೆ ಸೆಕ್ಯುಲರ್ ಪಾರ್ಟಿ, ಸೆಕ್ಯುಲರ್ ಪಾರ್ಟಿ ಅಂತ. ಆದರೆ ಈಗ ಅವರು ಎಂಟು ಕಡೆ ಆಗ್ತಾ ಇದ್ದಾರಲ್ಲ ಅಭ್ಯರ್ಥಿಗಳಲ್ಲಿ, ಒಂದೇ ಒಂದು ಮುಸ್ಲಿಮ್ಗೆ ಜೆ ಡಿ ಎಸ್ ಅಲ್ಲಿ ಕೊಟ್ಟಿಲ್ಲ. ಮತ್ತು ಜೆ ಡಿ ಎಸ್ಗೆ ಸಂಪುಟ ಇರ್ತಕ್ಕಂಥ ಸರ್ಕಾರದಲ್ಲಿ ಒಬ್ಬನೇ ಒಬ್ಬ ಎಸ್ ಸಿ ಮಂತ್ರಿ ಇಲ್ಲ. ಅಂದರೆ ಬಿ ಜೆ ಪಿಯವರು ಸ್ಪಷ್ಟವಾಗಿ ನೇರವಾಗಿ ಹೇಳ್ತಾರೆ, ನಾವು ಮುಸ್ಲಿಮರಿಗೆ ಟಿಕೆಟ್ ಕೊಡಲ್ಲ, ನಾವು ಮುಸ್ಲಿಮರಿಗೆ ಮತ ಕೇಳಲ್ಲ, ಫೈನ್, ಅದು ನೇರವಾದ ಇದು. ಆದರೆ ಇವ್ರು ಹಂಗೆ ಹೇಳಲ್ಲ, ನಾವು ಇನ್ನೊಂದು ಜನ್ಮ ಇದ್ದರೆ ನಾನು ಮತ್ತೆ ಮುಸ್ಲಿಮ್ ಆಗಿ ಹುಡ್ತೀನಿ ಅಂತ ದೇವೇಗೌಡರು ಹೇಳ್ತಾರೆ. ಆದರೆ ಮುಸ್ಲಿಮರಿಗೆ ಒಂದೇ ಒಂದು ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಕೊಟ್ಟಿಲ್ಲ. ಮತ್ತು ಮುಸ್ಲಿಮು ಸಂಪುಟದ ಅಲ್ಲಿ ಅವ್ರ ಸಂಪುಟದಲ್ಲಿ ಯಾರು ಮಂತ್ರಿನೂ ಕೂಡ ಇಲ್ಲ. ಸೊ ಹೀಗಾಗಿ ಇಂಥ ಒಂದು ರಾಜಕಾರಣಿಗಳ ಮತ್ತು ರಾಜಕೀಯ ಪಕ್ಷಗಳ ಬದ್ಧತೆಯನ್ನು ನಾವು ಎಕ್ಸ್ಪೋಸ್ ಮಾಡಲಿಕ್ಕಾಗಿ ಜನರನ್ನು ವಿನಂತಿಸ್ತಾ ಇದ್ವಿ. ಅಧಿಕಾರಕ್ಕಾಗಿ, ಅಧಿಕಾರಯುತವಾಗಿ, ಪ್ರಜ್ಞಾಪೂರ್ವಕವಾಗಿ ನಿಮ್ಮ ಮತವನ್ನು ಹಾಕಿ, ನಮಗಿಂತ ಅರ್ಹ ಅಭ್ಯರ್ಥಿ ಬೇರೆ ಪಕ್ಷದಲ್ಲಿದ್ದರೆ ಅವ್ರಿಗೆ ಹಾಕಿ, we don't mind. ಆದರೆ ಇವತ್ತು ಇಂಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಥಾಪಿತ ರಿಪಬ್ಲಿಕನ್ ಸೇನೆ ಪಕ್ಷದ ವತಿಯಿಂದ ಈಗ ನಾನು ಚಿಕ್ಕಮಗಳೂರಿಂದ ಖಲೀಲ್ ಅವರನ್ನು, ಶಿವಮೊಗ್ಗದಿಂದ ಟಿ ವಿಜಯಕುಮಾರ್ ಅವರನ್ನು ನಾನು ಅಭ್ಯರ್ಥಿಗಳನ್ನಾಗಿ ಘೋಷಣೆ ಮಾಡ್ತೀನಿ.
ಕ್ಷೇತ್ರದಲ್ಲಿ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಯಾವ ಕ್ಷೇತ್ರ ಅದು?
ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ತುಮಕೂರು, ಚಿಕ್ಕಮಗಳೂರು, ಹಾಸನ, ಚಿಕ್ಕೋಡಿ, ಬಿಜಾಪುರ, ಕೋಲಾರ. ಬೆಂಗಳೂರು ಗ್ರಾಮಾಂತರಕ್ಕೆ ಈಗ ಜನ ಎಲ್ಲ ಮಾತಾಡ್ಕೋತಾರೆ, ಈಗಿರ್ತಕ್ಕಂಥ ಹಾಲಿ ಶಾಸಕರ ವಿರುದ್ಧ ದೇವರೇ ನಿಂತರು ಹಾಲಿ ಶಾಸಕರೇ ಗೆಲ್ತಾರೆ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಅಂದರೆ ಅವರು ಅವ್ರು ಅಷ್ಟು ಬಲಿಷ್ಠರಾಗಿದ್ದಾರೆ ಮತ್ತು ಅವರು ಅಷ್ಟು ಇದರ ಕಾರಣಕ್ಕಾಗಿ ಜನ ಹಂಗೆ ಮಾತಾಡ್ತಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ನೋಡಿ, ಬಿ ಜೆ ಪಿನಲ್ಲಿರೋರು ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡ್ಕೋತಾರೆ, ಕಾಂಗ್ರೆಸ್ಸಿನಲ್ಲಿರೋರು ಬಿ ಜೆ ಪಿಲಿ ಸೆಲೆಕ್ಟ್ ಮಾಡ್ಕೋತಾರೆ. ಈಗ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಲ್ಲಿರೋ ಬಿ ಎಲ್ ಶಂಕರ್ ಅವರನ್ನು ದೇವೇಗೌಡರು ಆಯ್ಕೆ ಮಾಡಿದ್ದಾರೆ, ಅವರ ಸೂಚಿಸಿದ್ದಾರೆ. ಅಂದರೆ ಜೆ ಡಿ ಎಸ್ ಅಲ್ಲಿದ್ದಾರೆ, ಕಾಂಗ್ರೆಸ್ಸಲ್ಲಿ ಆಯ್ಕೆ ಮಾಡ್ತಾರೆ. ಮತ್ತು ಇಲ್ಲೂ ಕೂಡ ಈಗ ಸಿ ಪಿ ಯೋಗೇಶ್ವರ್ ಅವ್ರು ನಿಲ್ಬೇಕಂತ ಇದ್ರು, ಅವ್ರು ನಿಲ್ತಾ ಇಲ್ಲ, ಈಗ ಅವ್ರ ಮಗಳು ನಿಲ್ಬೇಕಂತ, ಇಂಥ ಯಾರೋ ನಿಲ್ತಾರೆ, ಮತ್ತು ಯಾರು ಡಿಸೈಡ್ ಮಾಡ್ತಾವ್ರೆ? ಸೊ ಇದರಿಂದ this are all political adjustment, ರಾಜಕೀಯ ಒಳ ಒಪ್ಪಂದಗಳು ಮತ್ತು ಬಲಿಷ್ಠರು.
ಒಳ ಒಪ್ಪಂದಗಳು.
ಈ ಬಲಿಷ್ಠರು ನಾನು ಅವ್ರು ನೋಡೇ ಭಯ ಪಡ್ತೀವಿ. ಯಾರಾದರೂ ಬೆಂಗಳೂರು ರಾಮನಗರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಅರ್ಜಿ ಹಾಕೋಕ್ಕೆ ಭಯ ಪಡ್ತಾರೆ. ಯಾಕಂದ್ರೆ ಅಷ್ಟು ಡಾಮಿನೇಟ್ ಮಾಡಿರೋರು, ಅಷ್ಟು ಡಾಮಿನೇಟ್ ಆಗಿ ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೆ ವಿಚಾರ. ಒಂದು ಕಾಲದಲ್ಲಿ ರಾಜ್ಯ ಆಡಳಿತ ಇತ್ತು, ರಾಜರ ಕಾಲದಲ್ಲಿ ಯಾರಾದ್ರು ಮಾತಾಡಬೇಕಾದ್ರೆ ಭಯ ಪಡ್ತಾರೆ, ಯಾಕಂದ್ರೆ ಶಿರಚ್ಛೇದನ ಮಾಡ್ತಾರೆ ಅಂತ. ಅಂದರೆ ಅಂಥ ಒಂದು ಭಯ, ಒಂದು ಭಯ ಪಡುವಂಥ ವಾತಾವರಣನ ಇವತ್ತು ಎಪ್ಪತ್ತೆರಡು ವರ್ಷಗಳ ಸುದೀರ್ಘ ಈ ಒಂದು ಸ್ವಾತಂತ್ರ್ಯ ಅನುಭವದಲ್ಲಿ ಇಂಥ ಪರಿಸ್ಥಿತಿಗೆ ನಾವು ಬಂದಿದ್ವಿ. ಆದರೂ ಕೂಡ ರಿಪಬ್ಲಿಕನ್ ಸೇನೆ ಅತ್ಯಂತ ಧೈರ್ಯವಾಗಿ ನಾವಿಂಥ ಸಾಮಾನ್ಯ ಜನರನ್ನ ಕಣಕ್ಕಿಳಿಸ್ತಾ ಇದ್ವಿ. ಖಲೀಲ್ ಅಂತ ಒಬ್ಬ ಸಾಮಾನ್ಯ ಜನ ವ್ಯಕ್ತಿಯನ್ನು ನಾವು ಎಣಿಸ್ತೇವೆ. ಇವರು ಕೂಡ ಧೈರ್ಯವಂತರು. ನಮ್ಮ ಪಕ್ಷದ ಇತಿಮಿತಿ ಇದೆ, ನಮ್ಮ ಪಕ್ಷದಲ್ಲಿ ಸಂಪನ್ಮೂಲಗಳ ಕೊರತೆ ಇದೆ. ಆದರೂ ಕೂಡ ನಾವು ಅಂಬೇಡ್ಕರ್ ಪಾರ್ಟಿ, ಅಂಬೇಡ್ಕರ್ ಮತ ಹಾಕುವಂಥ ಹಕ್ಕನ್ನು ಕೊಟ್ಟಿದ್ದಾರೆ, ನಾವು ಇವ್ರಲ್ಲಿ ನಿಲ್ಲಲೇಬೇಕು ಅಂತ ಅತ್ಯಂತ ಧೈರ್ಯವಾಗಿ ಒಂಬತ್ತು ಜನ ಸಂಸದರನ್ನು, ಒಂಬತ್ತು ಜನ ಒಬ್ಬ ಸಂಭಾವಿತ ಅಭ್ಯರ್ಥಿಗಳನ್ನು ನಾವು ಇವತ್ತು ಈ ಕ್ಷೇತ್ರಗಳಲ್ಲಿ ಹಾಕ್ತಾಯಿದ್ವಿ. ಅದರಲ್ಲಿ ಒಂಬತ್ತು ಜನರಲ್ಲಿ ಐದು ಜನಕ್ಕೆ ಮುಸ್ಲಿಮರು ಕೊಡ್ತಾಯಿದ್ವಿ. ಐದು ಜನ ಮುಸ್ಲಿಂ ಕ್ಯಾಂಡಿಡೇಟ್. ಕಾಂಗ್ರೆಸ್ ಅವ್ರು ಎರಡು ಕೊಡ್ತಾರೆ, ಜೆ ಡಿ ಎಸ್ ಅವ್ರು ಒಂದು ಕೊಡಲ್ಲ, ಬಿ ಜೆ ಪಿ ಅವ್ರು ಒಂದು ಕೊಡಲ್ಲ. ಆದರೆ ನಾವು ರಿಪಬ್ಲಿಕನ್ ಸೇನೆಯಿಂದ ಐದು ಮುಸ್ಲಿಮರು ಕೊಡ್ತಾಯಿದ್ವಿ. Even Tamil Nadu D M K ಎರಡು ಕೊಡುತ್ತೆ, ಎ ಡಿ ಎಮ್ ಕೆ ಒಂದು ಕೊಡುತ್ತೆ. ಈವನ್ ತೆಲಂಗಾಣದಲ್ಲಿ ಕೂಡ ಮುಸ್ಲಿಮರಿಗೆ ಒಂದು ಎರಡು ಒಂದು ಕೊಡ್ತಾರೆ. ಇವತ್ತು ಹೈಯೆಸ್ಟ್ ಪಾಪ್ಯುಲೇಷನ್ ಇರ್ತಕ್ಕಂಥ ಮುಸ್ಲಿಂ ಸಮುದಾಯದವರು ಚಿಂತನೆ ಮಾಡಬೇಕು. ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನ ದಲಿತರಿರ್ತಾರೆ, ಎರಡನೇ ಸ್ಥಾನ ಮುಸ್ಲಿಮರಿದ್ದಾರೆ. ನೀವು ಇಬ್ಬರು ಓಟ್ ಹಾಕಿದ್ರು ಸಾಕು, ಅಭ್ಯರ್ಥಿ ಗೆಲ್ತಾನೆ. ಅದು ನಮ್ಗೆ ಯಾರು ಬೇರೆಯವ್ರು ಓಟ್ ಹಾಕ್ತಾರೋ ಬಿಡ್ತಾರೋ, ಬಟ್ ನಾವು we are expecting from Muslims, you have to vote to the Republican Sena. Shivamogga Lok Sabha ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಎನ್ ಟಿ ವಿಜಯಕುಮಾರ್ ಅವರನ್ನು ನಾನು ಇವತ್ತು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿ ಬಿ ಫಾರ್ಮ್ ಟಿಕೆಟನ್ನು ರಿಪಬ್ಲಿಕನ್ ಸೇನಾ ವತಿಯಿಂದ ಕೊಡ್ತಾ ಇದ್ದೇನೆ. ತರೀಕೆರೆಯಿಂದ ಎಮ್ ಎಲ್ ಎ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ರು. ನಮ್ಮ ರಿಪಬ್ಲಿಕನ್ ಸೇನೆ ಅಭ್ಯರ್ಥಿಗಳ ಪೈಕಿ ಅತಿ ಹೆಚ್ಚು ಮತ ಗಳಿಸಿದವರು ಕೂಡ ಇವರೇನೆ. ಅದರಿಂದಾಗಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಖಲೀಲ್ರವರನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿ ಬಿ ಫಾರ್ಮನ್ನು ಕೊಡ್ತಾರೆ.